COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಮೈಸೂರು ನಗರದಲ್ಲಿ shastri ಹಾಗೆ jackie ಸಿನಿಮಾ ಇಂದಿನಿಂದ ಪ್ರದರ್ಶನ ಆಗ್ತಾ ಇದೆ. ರೀ ರಿಲೀಸ್ jackie ಸಿನಿಮಾ ಇತ್ತೀಚೆಗಷ್ಟೇ ರೀ ರಿಲೀಸ್ ಆಗಿತ್ತು. ಆದರೆ shastri ಸಿನಿಮಾ ಇಂದಿನಿಂದ ರಾಜ್ಯಾದ್ಯಂತ ಭರ್ಜರಿಯಾಗಿ ಪ್ರದರ್ಶನ ಕಾಣ್ತಾ ಇದೆ. ವಿಪರ್ಯಾಸ ಏನಪ್ಪಾ ಅಂತ ಹೇಳಿದ್ರೆ, ರಾಜಧಾನಿ ಬೆಂಗಳೂರಿನಲ್ಲಿ ಈ ಸಿನಿಮಾಗೆ ಸಿಕ್ಕಿರೋದು ಕೇವಲ ಒಂದೇ ಒಂದು ಚಿತ್ರಮಂದಿರ, ಮಾಗಡಿ ರಸ್ತೆಯ ಪ್ರಸನ್ನ ಚಿತ್ರಮಂದಿರ. ಇದನ್ನು ಹೊರತುಪಡಿಸಿ ಗಾಂಧಿನಗರದ ಯಾವ ಚಿತ್ರಮಂದಿರದಲ್ಲೂ ಕೂಡ ಈ ಸಿನಿಮಾ ಪ್ರದರ್ಶನ ಕಾಣ್ತಾ ಇಲ್ಲ. ಕಾರಣ ಪರಭಾಷಾ ಸಿನಿಮಾದ ಹಾವಳಿ. ಇರಲಿ, ಈ ವಿಚಾರವನ್ನು ಪಕ್ಕಕ್ಕಿಡೋಣ. ಯಾಕಂತೇಳಿದ್ರೆ ಚಿತ್ರಮಂದಿರದವರು ಕೂಡ ಪ್ರಸ್ತುತ ಸಿಕ್ಕಾಪಟ್ಟೆ ಸಮಸ್ಯೆಯಲ್ಲಿದ್ದಾರೆ. ಹೀಗಾಗಿ ಅವರಿಗೂ ಕೂಡ ಅನಿವಾರ್ಯ. ಹಾಗೆ ದರ್ಶನ್ ಅವರು ಜೈಲಲ್ಲಿ ಕೊಲೆ ಆರೋಪದ ಮೇರೆಗೆ ಹೋಗಿರೋದ್ರಿಂದಾಗಿ ಒಂದಿಷ್ಟು ಮಂದಿ ದರ್ಶನ್ ಅವರ ಸಿನಿಮಾವನ್ನ ಪ್ರದರ್ಶನ ಮಾಡೋದಕ್ಕಾಗಿ ಮೀನಮೇಷವನ್ನ ಕೂಡ ಎಣಿಸ್ತಾ ಇದ್ದಾರೆ. ಆದ್ರೆ ಒಂದಂತೂ ನಾವಿಲ್ಲಿ ತಿಳ್ಕೊಳ್ಳೇಬೇಕು, ದರ್ಶನ್ ಅವರು ಇಲ್ಲಿ ಅಪರಾಧಿಯಲ್ಲ, ಬದಲಾಗಿ ಆರೋಪಿಯಷ್ಟೇ. ಕೋರ್ಟ್ ತೀರ್ಮಾನ ಮಾಡಿದ ಬಳಿಕವಷ್ಟೇ ದರ್ಶನ್ ಅವರು ಇಲ್ಲಿ ಆರೋಪಿಯ ಅಪರಾಧಿಯ ಎಲ್ಲವೂ ಕೂಡ ನಿರ್ಧಾರವಾಗುತ್ತೆ. ಸದ್ಯದ ಪರಿಸ್ಥಿತಿಯಲ್ಲಿ ದರ್ಶನ್ ಅವರು ಕೇವಲ ಆರೋಪಿ. ಇರಲಿ, ಈ ವಿಚಾರವನ್ನ ಪಕ್ಕಕ್ಕಿಡೋಣ. ಇನ್ನು shastri ಸಿನಿಮಾಗೆ ಮೈಸೂರಿನಲ್ಲಿ ಯಾವ ಚಿತ್ರಮಂದಿರ ಸಿಕ್ಕಿದೆ ಅಂತ ಕೇಳೋದಾದ್ರೆ ಲಿಡೋ ಚಿತ್ರಮಂದಿರ. ಮೈಸೂರಿನ ಲಿಡೋ ಚಿತ್ರಮಂದಿರದಲ್ಲಿ shastri ಸಿನಿಮಾ ರೀ ರಿಲೀಸ್ ಆಗಲಿದೆ. ಇಂದಿನಿಂದ ಈ ಸಿನಿಮಾ ದಿನ 4 ಆಟಗಳಲ್ಲಿ ಪ್ರದರ್ಶನ ಕಾಣುತ್ತೆ. ಬೆಳಗ್ಗೆ 10:30, ಮಧ್ಯಾಹ್ನ 1:30, ಸಂಜೆ 4:30 ಹಾಗೆ ರಾತ್ರಿ 7:30. ಇನ್ನು jackie ಸಿನಿಮಾ ಮೈಸೂರಿನ ಪ್ರಭಾ ಚಿತ್ರಮಂದಿರದಲ್ಲಿ ಪ್ರದರ್ಶನ ಕಾಣಲಿದೆ ದಿನ 4 ಆಟಗಳಲ್ಲಿ. ಇಲ್ಲೂ ಕೂಡ ಸೇಮ್ ಟು ಸೇಮ್ ಅದೇ ಸಮಯದಲ್ಲಿ ಪ್ರದರ್ಶನ ಕಾಣುತ್ತೆ. ಬೆಳಗ್ಗೆ 10:30, ಮಧ್ಯಾಹ್ನ 1:30, ಸಂಜೆ 4:30 ಹಾಗೆ ರಾತ್ರಿ 7:30. ಇಲ್ಲಿ jackie ವರ್ಸಸ್ shastri ತಪ್ಪಾಗುತ್ತೆ. ಯಾಕಂತ ಹೇಳಿದ್ರೆ ಎರಡು ಕೂಡ ಕನ್ನಡದ ಸಿನಿಮಾಗಳೇ. ಇಲ್ಲಿ ನಮಗೆ ನಮಗೆ ಕಾಂಪಿಟೇಷನ್ ಆಗಬಾರ್ದು, ಬದಲಾಗಿ ಪರಭಾಷಾ ಸಿನಿಮಾಗಳು ಹಾಗೆ ನಮಗೆ ಕಾಂಪಿಟೇಷನ್ ಆಗಬೇಕು. ಈ ಸ್ಟಾರ್ ವಾರು, ಫ್ಯಾನ್ ವಾರು, ಅದು ಇದು ಹಾಳು ಮೂಳು ಅಂತ ಹೇಳ್ಕೊಂಡು ನಮ್ಮ ನಮ್ಮ ಮಧ್ಯೆನೇ ತಂದಿಟ್ಟುಕೊಂಡು ಇನ್ನೊಬ್ಬರಿಗೆ ನಾವೇ ದಾರಿ ಮಾಡಿಕೊಟ್ಟಂತೆ ಆಗುತ್ತೆ. ಇಲ್ಲಿ ದರ್ಶನ್ ಅವರ ಅಭಿಮಾನಿಗಳು jackie ಸಿನಿಮಾಗೂ ಹೋಗಬೇಕು, ಅಪ್ಪು ಸರ್ ಅವರ ಅಭಿಮಾನಿಗಳು shastri ಸಿನಿಮಾಗೂ ಕೂಡ ಹೋಗಬೇಕು ಅನ್ನೋದು ನಮ್ಮ ಆಶಯ. ಅದೇನೇ ಇರಲಿ, ನಮ್ಮ ಕನ್ನಡದ ಪ್ರತಿ ಸಿನಿಮಾಗಳು ಕೂಡ ಭರ್ಜರಿಯಾಗಿ ಪ್ರದರ್ಶನ ಕಾಣಬೇಕು. ಪ್ರಸ್ತುತ ದಿನಗಳಲ್ಲಿ ಈ ರೀತಿ ಆಗ್ತಾ ಇಲ್ಲ. ಯಾವ ಸಿನಿಮಾ ಕೂಡ, ಯಾವ ಹೇಳುವಂಥ ಸಿನಿಮಾಗಳು ಕೂಡ ರಿಲೀಸ್ ಆಗ್ತಾ ಇಲ್ಲ. ಹೀಗಾಗಿ ಹಳೆ ಸಿನಿಮಾಗಳನ್ನ ಮತ್ತೊಮ್ಮೆ ರಿಲೀಸ್ ಮಾಡಲಾಗ್ತಾ ಇದೆ. ಈ ಪೈಕಿ jackie ಹಾಗೆ ಎ ಸಿನಿಮಾವನ್ನ ಹೊರತುಪಡಿಸಿ ಮತ್ಯಾವ ಸಿನಿಮಾ ಕೂಡ ಭರ್ಜರಿ ಅಂತ ಪ್ರದರ್ಶನವನ್ನ ಕಂಡಿಲ್ಲ. shastri ಸಿನಿಮಾ ಕೂಡ ಅಷ್ಟೇ, ನಮ್ಮ ರಾಜಧಾನಿ ಬೆಂಗಳೂರಿನಲ್ಲಿ ಈ ಸಿನಿಮಾಗೆ ಸಿಕ್ಕಿರೋದು ಕೇವಲ ಪ್ರಸನ್ನ ಚಿತ್ರಮಂದಿರ ಅಷ್ಟೇ. ಪ್ರಸನ್ನ ಚಿತ್ರಮಂದಿರದಲ್ಲಿ 2 ಪ್ರದರ್ಶನ. ಒಂದಿಷ್ಟು ಮಂದಿ ಹೇಳ್ತಾರೆ ಬಾಸ್ ರಿಲೀಸ್ ಆಗುವವರೆಗೂ ಕೂಡ ನಾವು ಸಿನಿಮಾವನ್ನ ವೀಕ್ಷಣೆ ಮಾಡಲ್ಲ ಅಂತ. ದರ್ಶನ್ ಅವರ shastri ಸಿನಿಮಾ ರೀ ರಿಲೀಸ್ ಆಗಿದೆ. ಇವಾಗ ಅಲ್ಲಿ ಪ್ರದರ್ಶನ ಕಾಣ್ತಾ ಇರೋದು ದರ್ಶನ್ ಅವರ ಸಿನಿಮಾ. ಒಂದು ವೇಳೆ ನೀವು ಸಿನಿಮಾಗೆ ಹೋಗದೆ ಲಾಸ್ ಆದ್ರೆ ಮುಂದಿನ ದಿನಗಳಲ್ಲಿ ದರ್ಶನ್ ಅವರ ಹಳೆಯ ಸಿನಿಮಾಗಳನ್ನ ರಿಲೀಸ್ ಮಾಡೋದಕ್ಕೆ ಯಾರಾದರೂ ಮುಂದೆ ಬರ್ತಾರಾ? ಒಮ್ಮೆ ಇದನ್ನಾದ್ರೂ ಕೂಡ ನಾವು ಯೋಚನೆ ಮಾಡಲೇಬೇಕು. ಹಾಗೆ ಚಿತ್ರಮಂದಿರದವರು ಕೂಡ ಕಲೆಕ್ಷನ್ ಇಲ್ಲ ಅಂತೇಳಿ ಮುಂದಿನ ದಿನಗಳಲ್ಲಿ ದರ್ಶನ್ ಅವರ ಸಿನಿಮಾಗಳನ್ನ ಪ್ರದರ್ಶನ ಮಾಡುವಂಥ ಸಾಹಸಕ್ಕೆ ಕೈ ಹಾಕ್ತಾರಾ? ನಾವೇನೋ ಒಂದು ಆತುರದಲ್ಲಿ ಪ್ರತಿಭಟನೆ ಮಾಡ್ಬೋದು, ಆದರೆ ಮುಂದಿನ ದಿನಗಳಲ್ಲಿ ಹೇಗೆ ಅನ್ನುವ ಬಹುದೊಡ್ಡ ಪ್ರಶ್ನಾರ್ಥ ಕೂಡ ಕಾಡುತ್ತೆ ಅಲ್ವಾ? ಅದೇನೇ ಇರಲಿ, ನಮ್ಮ ಕನ್ನಡದ ಪ್ರತಿ ಸಿನಿಮಾಗಳನ್ನ ಪ್ರತಿಯೊಬ್ಬರು ಕೂಡ ಚಿತ್ರಮಂದಿರದಲ್ಲಿ ವೀಕ್ಷಿಸಿ ಆನಂದಿಸಿ. ನಮಸ್ಕಾರ.